ಹಲೋ.
ಹಲೋ.
ತ್ರಿಸ್ ಅವರಾ?
ಯಾರು ನೀವು?
ನಾನು ಕಮಲಮ್ಮ.
ಓ, ಕಮಲಮ್ಮರು, ಹೇಳಿ.
ಏನು ಸರ್, ಮನೆ ಕಡೆಗೆ ಬಂದೇ ಇಲ್ವಲ್ಲ?
ಅಯ್ಯೋ, ನಾನು ಇಲ್ಲಿ ಹೊಲ್ದ ಹತ್ರ ಬಂದಿದ್ದೆ. ಇಲ್ಲಿ ನಮ್ಮ ಬೀಗರಿದ್ದಾರಲ್ಲ, ಅವರು ನಾವು ಬಂದಿದ್ದು.
ಓ, ಸುಬ್ಬಣ್ಣ ಇದ್ದದ? ಎಲ್ಲಿದ್ದರು?
ಇಲ್ಲ ಹೇಳಿ, ಅವರು ನೀರಾಯಿಸ್ತಾ ಇದ್ದಾರೆ, ನಾನು ಇಲ್ಲಿದ್ದೀನಿ ಮರದ ಹತ್ರ.
ಅಯ್ಯೋ ಸ, ಯಾಕೆ ಸ? ನನ್ನ ನಂಬರ್ ಇಲ್ವಾ ನಿಮ್ಮ ತಾವು? ಇದೇ ನನ್ನ ನಂಬರು, ಸೇವ್ ಮಾಡ್ಕೊಳ್ಳಿ. ಯಾವಾಗಾರ ಫೋನ್ ಮಾಡಬೇಕು ಅನ್ಸಿದ್ರೆ ಮಾಡಿವ್ರಿ.
ಹೌದಾ, ಇದೇ ನಂಬರಾ? ಹಾಂ, ಓಕೆಮ್ಮ, ಓಕೆ, ಇಟ್ಕೊಳ್ತೀನಿ.
ಸಾ, ಮತ್ತು ನೀವು ಬನ್ನಿ ಸಾ. ಅಲ್ಲ, ಊಟಕ್ಕೆ ಬರ್ತೀನಿ ಅಂದ್ಬಿಟ್ಟು ನೀವು ಬರ್ನಿಲ್ವಲ್ಲ ನೆನ್ನೆ ದಿವಸ. ಅದಕ್ಕೆ ನಾನು ಚಿಕನ್ನ ನಾಟಿ ಕೋಳಿ ಸಾರು ಮಾಡೀವಿ, ಮುದ್ದೆ ಮಾಡೀವಿ ನಿಮಗೋಸ್ಕರವೇ. ಬನ್ನಿ, ಊಟ ಮಾಡ್ಕೊಂಡು ಹೋಗಿವ್ರಂತೆ.
ಓ ಹೌದಾ ಕಮಲಮ್ಮ, ಇವಾಗ ಊಟ ಮಾಡಿಬಿಟ್ಟಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಇನ್ನೊಂದ್ಸಲ ಬರ್ತೀನಿ.
ಅಯ್ಯೋ, ಅದಕ್ಕೆ ಸರ್ ನಮ್ಮ ಕೊಟ್ಟು ಮಾತಾಡೋಕ್ಕೆ ಇಷ್ಟ ಇಲ್ವ ನಿಮಗೆ? ಅದಕ್ಕೆ ಊಟಕ್ಕೆ ಬರೋಕಿಲ್ಲ ಅಂದಿರಿ. ಯಾಕೆ ಹೋಗಬೇಡಿ ಅಂತ ಹೇಳಿದಾರೆ ನಿಮ್ಮ ಮನೆಯಲ್ಲಿ, ಊಟಕ್ಕೆ ಹೋಗಬೇಡಿ ಅಂತ ಕರೆದ್ರೆ ಅಂತ. ನಾವು ಚೆನ್ನಾಗಿ ಅಡುಗೆ ಮಾಡ್ತೀವಿ ಕಂತೆ, ಬನ್ನಿ ಸರ್.
ಅಯ್ಯೋ ಕಮಲಮ್ಮ, ಆ ಥರ ಏನಿಲ್ಲ, ಇವಾಗ ಊಟ ಮಾಡಿಬಿಟ್ಟಿದ್ದೀನಿ, ಇಲ್ಲಾದ್ರೂ ಬರ್ತಿರ್ಲಿಲ್ವಾ ನಾನು?
ಹಂಗಲ್ಲ ಸರ್, ಭಾಳ ಆಸೆಯಿಂದ ಮಾಡಿದೆ ನಿಮಗೆ ಊಟ ಮಾಡಲಿ ಅಂದ್ಬಿಟ್ಟು. ಏನೋ ನಿಮಗೆ ಯಾಕೋ ನಮ್ಮ ಊಟ ಮಾಡೋಕ್ಕೆ ಇಷ್ಟ ಇಲ್ಲ ಅನಿಸುತ್ತೆ. ಬುಡಿ ಸಾತಾಗೆ.
ಓ ನೋಡಿ ಕಮಲಮ್ಮ, ಬೇಜಾರು ಮಾಡ್ಕೋಬೇಡಿ, ಇವಾಗ ಊಟ ಮಾಡಿದ್ದೀನಿ, ಮತ್ತೆ ಬರ್ತೀನಿ ಬಿಡಿ, ಇನ್ನೊಂದ್ಸಲ ಖಂಡಿತವಾಗ್ಲೂ ಬರ್ತೀನಿ.
ಯಾಕೋ ನೀವು ನಮ್ಮ ಮನೆ ದಿಕ್ಕನೆ ಬರೀಕಿವಲ್ಲ, ಯಾಕೆ ಏನಾರ ಅಂದ್ರೆ ಯಾರೇ? ಅದಕ್ಕೆ ಸಹ ಅವತ್ತು ಕಾಪಿ ಮಡಗ್ಬಿಟ್ಟು ಅಷ್ಟೊಂದು ಹಿಂಸೆ ಮಾಡಿದ್ರು ಒಂಚೂರು ಕಾಪಿ ಕುಡಿಯೋಕ್ಕೂ ಬರ್ನಿಲ್ಲ. ಅದಕ್ಕೆ ಸಹ ರಶ್ಮಿ ಹೋಗ್ಬಿಡಿ ಅಂತ ಹೇಳಿದಾಳ.
ಅಯ್ಯೋ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ ಕಮಲಮ್ಮರೇ, ಬರ್ತೀನಿ ಬಿಡಿ.
ಸಾ ಬನ್ನಿ ಸಾ, ನಾಟಿ ಕೋಳಿ ಸಾರು ಮಾಡಿ ಮುದ್ದೆ ಮಾಡೀವಿ, ನೀವು ಬರ್ದರೆ ನಂಗೆ ಭಾಳ ಬೇಜಾರಾಯ್ತದೆ.
ಹೌದಾ? ಖಂಡಿತಮ್ಮ, ಮನೆಗೆ ಬಂದುಬಿಟ್ಟು ಬರ್ತೀನಿ ಬಿಡಿ. ಪಾಪ ಇಷ್ಟೊಂದು ಬಲವಂತ ಮಾಡ್ತಾಯಿದ್ದೀರಿ, ಬರ್ತೀನಿ ಬಿಡಿ.
ಸರಿ ಸರ್, ಬನ್ನಿ. ಅಯ್ಯೋ, ನಿಮಗೋಸ್ಕರವ ಮಾಡ್ಬೇಕು ಅಂದ್ಬಿಟ್ಟು ಚಿನ್ನು ಅಂಕಲ್ಗೆ ಮಾಡೋದ ಕಣಮ್ಮ ನಾಟಿ ಕೋಳಿ ಸಾರ ಅಂದ್ಬಿಟ್ಟು, ಅಯ್ಯೋ ಅಂಕಲ್ಗೆ ಇಷ್ಟ ಆಯ್ತದೆ ಮಾಡೋದ ಕಣಮ್ಮ ಅಂದ್ಬಿಟ್ಟು ಓಸಿ ಎಲ್ಲ ಕನ್ಸ, ನಿಮ್ ಕಂಡ್ರೆ ಭಾಳ ಆಸೆ ಮಾಡ್ತದೆ ಅಂಕಲು ಅಂಕಲು ಅನ್ಕೊಂಡು.
ಹೌದಾ? ನಿಮ್ಮ ಮಗಳ ಹತ್ರ ನಾನು ಮಾತಾಡೇ ಇಲ್ವಲ್ಲ?
ಅಯ್ಯೋ ಸಾ, ಅದ್ ಹಂಗೆ ಸಾ, ಯಾರ್ಕೊಟ್ಟು ಮಾತಾಡಕ್ಕಿಲ್ಲ. ಅಯ್ಯೋ, ನಿಮ್ ನೋಡ್ಬಿಟ್ಟು ಒಸಿ ಖುಷಿ ಪಡ್ನಿಲ್ಲ. ಅಯ್ಯೋ, ರಶ್ಮಿ ಆಂಟಿಯವ್ರ ಅಪ್ಪ ಎಷ್ಟೊಂದು ಒಳ್ಳೆಯವರು ನೋಡಮ್ಮ, ಒಂಚೂರು ಅಹಂಕಾರ ನಿಲ್ವಲ್ಲ ಅಂಕಲ್ಗೆ ಅನ್ಕೊಂಡು ಒಸಿ ಖುಷಿ ಪಡ್ನಿಲ್ಲ ಕನ್ಸ. ಅಂಕಲು ಭಾಳ ಒಳ್ಳೆಯವರು ಅಂದ್ಬಿಟ್ಟು ಓಸಿ ಕರೀನಿಲ್ಲ ಕನ್ಸ. ಅಯ್ಯೋ ಬನ್ನಿ ಬನ್ನಿ ಸರ್, ನೀವು ಏನು ಇದು ಮಾಡ್ಕೋಬೇಡಿ, ಸಂಕೋಚ ಪಟ್ಕೋಬೇಡಿ. ನಾವು ಚೆನ್ನಾಗಿ ಮಾಡ್ತೀವಿ ಕಣ್, ಬನ್ನಿ. ಬಡವ್ರ ಮನೆ ಆದ್ರೂ ಊಟ ಚೆನ್ನಾಗಿರ್ತದೆ ಕಣ.
ಸರಿಯಮ್ಮ, ಆಯಿತು, ಬರ್ತೀವಿ ಬಿಡಿ.
ಹ್ಞೂ ಸರ್, ಆಮೇಲೆ ಇನ್ನೇನು ಏನಾದ್ರು ಬೇಕಾ ತಕತ್ತೀರ ಹುಸಿಯ?
ಓ, ಏನು ತಗೊಳ್ಳೋದು? ಏನಮ್ಮ?
ಸಾ, ಅದೇ ಕುಡಿಯೋಕೆ.
ಏನಾ ನೀ ಕಾಫಿ ಟೀ ಅದೇನು ಬೇಡಮ್ಮ. ಇವಾಗ ಊಟ ರೆಡಿ ಇದೆ ಅಲ್ವಾ, ಊಟನೇ ಮಾಡ್ತೀನಿ.
<laughs> ಅಲ್ಲ ಕನ್ಸ, ನಿಮ್ಗೆ ಅಷ್ಟು ಗೊತ್ತಾಗಕ್ಕೆ ಇಲ್ವಾ ಗಣಸರಾಗಿ ಸಾರಾಪ್ ಕೊಡ್ತೀರಾ ಅಂದಿದ್ದು.
ಛಿ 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 ಛಿ, ಇಲ್ಲ ಕಮಲಮ್ಮ, ನಾವು ಅದೆಲ್ಲ ಅಭ್ಯಾಸ ಇಲ್ಲ.
ಅಯ್ಯೋ ಸಾ, ನೋಡಿದ್ರ ನಿಜಕ್ಕೂ ನೀವು ಎಷ್ಟೊಂದು ಒಳ್ಳೆಯವರು. ನಾನು ಸುಮ್ಮನಂಗೆ ಅಂದಿದ್ದು ಕನ್ಸ, ನೋಡದ ಪರೀಕ್ಷೆ ಮಾಡಕ್ಕೆ ಅಂದ್ಬಿಟ್ಟು. ದೇವರು ಒಂದೇ, ನೀವು ಒಂದೇ ಕನ್ಸ. ಅಯ್ಯೋ, ಅದನ್ನೇ ಮತ್ತೆ ಹೇಳೋದು ನೋಡಿ, ಆ ಪಾಟಿ ದುಡ್ಡು ಕಾಸದೆ ಕುಡಿಬೇಕು ಅಂದ್ರೆ ಬೇಕಾರೆ ದೊಡ್ಡ ಕುಡ್ಕನೆ ಆಗ್ಬೋದು ನೋಡಿ. ನೀವು ಅಷ್ಟೊಂದು ಕಾಸಿದ್ರುವೆ ಕುಡಿದನೆ ಎಷ್ಟೊಂದು ಒಳ್ಳೆಯವರಾಗಿದ್ದೀರಿ. ಅಯ್ಯೋ, ನನ್ನ ಗಂಡ ಹಂಗಲ್ಲ ಕನ್ಸ. ಹುಡ್ಕ ಬಂದು ನನಗೆ ಹೊಸಿ ಶಿಕ್ಷೆಯಿಂದ ಬಂಧನ ಕೊಡ್ತಿದ್ದಿಲ್ಲ. ನಿಮ್ಮ ಕಂಡಂಗೆ ನಾನು ನಿಮ್ಮ ಕುಟ ಎಷ್ಟು ಪ್ರೀತಿಯಾಗಿ ಮಾತಾಡೋನು ಹೇಳಿ? ನಿಮ್ಗೆ ಕುಟ್ಲೆ ಎಷ್ಟು ಪ್ರೀತಿಯಿಂದ ಮಾತಾಡ್ತೀನಿ ಅಂದರೆ ನನ್ನ ಗಂಡನ ನಾನು ಚೆನ್ನಾಗಿ ನೋಡ್ಕೊತಿಲ್ವ ಸಾ? ನೋಡಿ ಸರ್, ನಮ್ಮ ಅತ್ತೆ ಮುಂಡೆ ಸೇರ್ಕೊಂಡು ನನ್ನ ಗಂಡನ ಜೊತೆ ಸೇರ್ಕೊಂಡು ಮದುವೆ ಮಾಡ್ಬಿಟ್ಲಲ್ಲ ಸರ್. ಇನ್ನೊಂದು ಮದುವೆ ನನ್ನ ಗಂಡನಿಗೆ. ನಾನು ಭಾಳ ಮುರಿದು ಬಿಟ್ಲಲ್ಲ ಸರ್. ಏನು ಮಾಡಬೇಕು ಹೇಳಿ ಸಾ.
ಸರಿ ಅಮ್ಮ, ಆಯಿತು ಬಿಡಿ, ಅಲ್ಲಿ ಬರ್ತೀವಲ್ಲ, ಅವಾಗ ಮಾತಾಡೋಕ್ಕಾಗುತ್ತೆ.
ಆಮೇಲೆ ಸಾ, ನಮ್ಮ ಅತ್ತೆಗೆ ಹಂಗೆ ಅನ್ಬೇಡಿ ಸಾ, ಊಟಕ್ಕೆ ಗೀಟಕ್ಕೆ ಬಂದಿದೆ ಅಂದ್ಬಿಟ್ಟು ತಪ್ಪು ತಿಳ್ಕೊತಾಳೆ. ನಾವು ಎಷ್ಟೇ ಒಳ್ಳೇದಾಗಿದ್ರು ಅವಳು ನಮ್ಮ ಮೇಲೆ ನಂಬಿಕೆನೇ ಇಲ್ಲ ಕನ್ಸ. ಹಂಗೆ ಕರ್ದು ಇಕ್ತಾಳಲ್ಲ, ಬಿಡ್ತಾಳಲ್ಲ ಅಂತ ಏನೇನಾರು ಸುಮ್ಮನೆ ಇಲ್ದೋದ ನನ್ನ ಗಂಡನ ಚಾಳಿ ಚುಚ್ಬಿಡ್ತಾಳೆ. ನೀವು ಯಾರಿಗೂ ಹೇಳ್ದಂಗೆ ಬನ್ನಿ ಸಾ, ಯಾರಿಗೂ ಹೇಳ್ಬೇಡಿ ನೀವು, ಹಂಗೆ ಬನ್ನಿ.
ಯಾಕೆ ಕಮಲಮ್ಮವ್ರೆ, ಯಾಕೆ? ಅದರಲ್ಲಿ ನಿಂದಿದೆ? ಪಾಪ ನೀವು ಅಷ್ಟು ಪ್ರೀತಿಯಿಂದ ಕರಿತಾ ಇದ್ದೀರಾ, ನಾನು ಬಂದು ಊಟ ಮಾಡ್ತೀನಿ ಬಿಡಿ. ಅದಕ್ಕೆಲ್ಲ ಏನಕ್ಕೆ? ನೋಡಿ, ಸಾವಿತ್ರಮ್ಮ ಅವರು ಆ ಥರ ಏನು ಅನ್ನಲ್ಲ ಬಿಡಿ, ಅವ್ರು ತುಂಬ ಒಳ್ಳೆಯವರು. ನೀವೇ ಸುಮ್ಮನೆ ತಪ್ಪು ತಿಳ್ಕೊಂಡಿದ್ದೀರ ಅಷ್ಟೇ. ಸಾವಿತ್ರಮ್ಮನ ಬಗ್ಗೆ ನಮಗೆ ಗೊತ್ತಿಲ್ವಾ?
ಅಯ್ಯೋ ಸ, ಮಳ್ಳಿ ಸ, ಮಳ್ಳಿ ನಮ್ಮ ಅತ್ತೆ ಮುಂಡೆ ಸಾಮಾನ್ಯದಳಲ್ಲ ಸ. ನೀವು ಹಿಂಗೆ ಅಂತಿದ್ದೀರಲ್ಲ, ಇವಳೇ ನಿಮ್ಮ ಅಮ್ಮ ಹಿಂಗೆ ಮಾತಾಡ್ತಾಳಲ್ಲ ಅಂದ್ರೆ ತಪ್ಪು ತಿಳ್ಕೊಂಡ್ರು ಸಿಕ್ಕಿಲ್ಲ ಸ. ಅವಳು ಮಳ್ಳಿ, ದೊಡ್ಡ ಮಳ್ಳಿ ಕನ್ಸ ಅವಳು. ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಅಂದರೆ ಕಾಲು ಮೂರು ಮತ್ತೊಂದು ಅಂತಿದ್ರಂತೆ ಕನ್ಸ. ಅಂಥವಳು ಅವಳು. ಅವಳ ಮಾತ ನೀವೇನಾರು ನಂಬ್ಕೊಬಿಟ್ರೆ ಅದೇ ಆಮೇಲೆ ತೋರಿಸ್ತಾಳೆ ಅವಳು ಏನು ಅಂತ. ಸಿಕ್ಕಿಲ್ಲ ಕನ್ಸ. ನೀವು ನಮ್ಮ ಮನೆಗೆ ಬರೋ ವಿಷಯ ಯಾರು ಕುಟ್ಟು ಹೇಳ್ಬೇಡಿ.
ಅಲ್ಲ ಕಮಲಮ್ಮರೇ, ನೋಡಿ, ಆ ಥರ ಯಾಕೆ ತಪ್ಪು ತಿಳ್ಕೊಳ್ತಾರೆ? ಬಿಡಿ, ಹಾಗಾದ್ರೆ ಬರೋದೇ ಬೇಡ ನಾನು. ನೀವು ಅಷ್ಟೊಂದು ಸಂಕೋಚ ಪಡ್ತೀರಾ ಪಾಪ, ಬರಲ್ಲ ಬಿಡಿ.
ಹಂಗಲ್ಲ ಸರ್, ನೀವು ಬನ್ನಿ. ಅಯ್ಯೋ, ಯಾರು ಏನು ಅನ್ಕೊಂಡ್ರು ನಾನೇ ತಲೆಗೆಡ್ಸ್ಕೊಳ್ಳೋಣ ಸರ್. ನೀವೇನಾರು ಅನ್ಕೊಳ್ಳಿ ಸರ್, ನಾವು ಅವ್ರು ಹಂಗಂದ್ರು ಇವ್ರು ಹಂಗಂದ್ರು ಅಂತ ತಲೆ ಕೆಡ್ಸ್ಕೊಳ್ಳೋ ಜಾನ್ಗಳೇ ಅಲ್ಲ ಸರ್ ನಾವು. ನೀವು ಏನಾರು ಅನ್ಕೊಳ್ಳಿ ಸರ್, ನಾನು ನಿಜಕ್ಕೂ ಹಂಗೆ ತಲೆಗೆಡ್ಸ್ಕೊಳಕ್ಕಿಲ್ಲ ಸರ್. ಅಯ್ಯೋ, ಸಾವಿರ ಮಾತಾಡ್ತಾರೆ ಮಾತಾಡೋರು, ಅದಕ್ಕೆಲ್ಲ ನಾವು ತಲೆಗೆಡ್ಸ್ಕೊಂಡು ಕುತ್ಕೊಳಕ್ಕಾಗದ ಸರ್. ಪಾಪ ನೀವು ಎಷ್ಟೊಂದು ಒಳ್ಳೆಯವರು, ನಿಜಕ್ಕೂ ನಿಮ್ ನೋಡಿದ್ರೆ ನನಗೆ ಹೊಸಿ ಇಷ್ಟ ಅಲ್ಲ ಸರ್.
ಹಾಂ.
ಅಂದರೆ ಸರ್, ನೀವು ತಪ್ಪು ತಿಳ್ಕೊಬಿಡಿ ನನ್ನ. ಹಾಂ, ಸರಿ ಸರ್, ಆಯಿತು, ಬನ್ನಿ ಬನ್ನಿ. ನಿಮಗೋಸ್ಕರ ಬಿಸಿ ಬಿಸಿ ನಾಟಿ ಕೋಳಿ ಸಾರು ಮುದ್ದೆ ಎಲ್ಲ ಮಾಡ್ಕೊಂಡು ಕಾಯ್ತಾವ್ನಿ ಸರ್. ಇಂಬೆಹಣ್ಣು ಸೌತೆಕಾಯಿ ಎಲ್ಲ ತಿಂತೀರಿ ಅಲ್ವಾ? ಕೂದಿಲ್ಲ ಸರ್, ಅದಕ್ಕೆ ಕುಯ್ ಕೊಡಕ್ಕೆ.
ಅದೆಲ್ಲ ಇರಲಿ ಅಮ್ಮ. ಸರಿ ಅಮ್ಮ, ಆಯಿತು. ಸರಿ ಸರಿ, ಬರ್ತೀನಿ ಬಿಡಿ ಅಮ್ಮ.
ಸರ್, ಇಷ್ಟೆಲ್ಲ ಮಾತಾಡೋದಲ್ಲ ಅಂತ ನಿಮ್ಗೆ ಏನಾದ್ರು ಬೇಜಾರು ನನ್ ಕುಟ್ಟು ಮಾತಾಡೋಕ್ಕೆ ಹೇಳ್ಬಿಡಿ ಸರ್. ನಾನು ಕುಟ್ಟು ಮಾತಾಡೋಕ್ಕೆ ಇಷ್ಟ ಇಲ್ದಾರ ಬೇಕಾದ್ರೆ ಇನ್ನೊಂದ್ಸತಿ ಫೋನು ಮಾಡೋಕ್ಕಿಲ್ಲ, ಏನೂ ಇಲ್ಲ.
ಆ ಥರ ಏನಿದೆಮ್ಮ, ಆ ಥರ ಎಲ್ಲ ಏನಿಲ್ಲ ಬಿಡಿ. ಪಾಪ ಅಷ್ಟು ಪ್ರೀತಿಯಿಂದ ಮಾತಾಡ್ತಿದ್ದೀರಾ, ನಿಜಕ್ಕೂ ಖುಷಿ ಆಗುತ್ತೆ ನಮಗೆ. ಅದಕ್ಕೆ ಹೇಳೋದು ಒಳ್ಳೆ ಜನ ತುಂಬ ಒಳ್ಳೆಯವರು ಅಂತ. ಇಷ್ಟು ಪ್ರೀತಿಯಿಂದ ವಿಶ್ವಾಸದಿಂದ ಇದ್ದೀರಲ್ಲ, ಅಷ್ಟೇ ಖುಷಿ ಆಗುತ್ತೆ ನಮಗೆ.
ಹ್ಞೂ, ಸರಿ ಸರ್, ಬನ್ನಿ ಬನ್ನಿ, ಆಯಿತು.
ಸರಿ ಅಮ್ಮ, ಬರ್ತೀವಿ ಬಿಡಿ.
ಸೀಟೇನಂತೆ ಸೀಟೇವನು ಮುಡೋದಕ್ಕೆ ಏನು ಹೇಳ್ಕೊಟ್ರು ಅರ್ಥವೇ ತೆರವಲ್ಲ. ಇನ್ನು ತೊಡಗಲ್ ಬೈಲ್ ಮುನ್ನಾಕ ಅಲ್ಲ. ದುಡ್ಡು ಕಾಸನ್ನ ಕಾಸು ಕಿತ್ಕೊಳ್ಳೋದ ಅಂದರೆ ಏನು ಮಾಡಿದ್ರು ಒಳ್ಳೆ ಪೆಂಗ್ ಪೆಂಗ್ನಂಗೆ ಆಗ್ತದಲ್ಲ ಪೆಂಗ್ ಮುಂಡೆದು. ಅಯ್ಯೋ, ಮಂಗ್ ಮುಂಡೆ ಮಗ. ಓಹೋ, ಏನವ, ಏನು ಬೀದಿಗೆ ಗಮ್ಮ ಅಂತದಲ್ಲ, ಏನು ಮಾಡ್ತಾ ಇದ್ದೀ? ಅಯ್ಯೋ, ಏನು ಇಲ್ಲ ಕಣಮ್ಮ ನಿಂಗಮ್ಮ, ಏನು ಇಲ್ಲ, ಉಪ್ಪು ಹೆಸರು ಮಾಡಿದ್ದೆ. ಅಯ್ಯೋ, ಯಾರ ಕಡೆ ಮನೆ ಸುತ್ತಲಲ್ಲಿ ಯಾರ ಕೋಳಿ ಬಣ್ಣ ಹೆಸರು ಬೇಯಿಸ್ತಾರೆ ಕಲೆ ತಾಯಿ, ಏನು ಓಸಿ ಗಮ ಗಮ ಅಂತ ಇದ್ದದ, ಅದು ಯಾರು ಮಾಡಿದಾರ ಕಣೆ ಇಷ್ಟು ಮಟ್ಟಿಗೆ? ಯಾವ ಕೋಳಿ ಸರಮ್ಮ, ಯಾವ ಕೋಳಿ ಸರ್ ಎಲ್ತಾರನವ? ತಿನ್ನಕ್ಕೆ ಗೊತ್ತಿಲ್ಲ ನಮಗೆ. ಅನ್ನ ತಿನ್ನಕ್ಕೆ ಬಾಟ್ ತಂದು ಬೇಯಿಸ್ಕೊಂಡು ತಿನ್ನಂಗಿದ್ದದು ನಮ್ಮ ಪರಿಸ್ಥಿತಿ.
ನೋಡಮ್ಮ ನೋಡು, ಹೇಳ್ತೀಯಲ್ಲ ನೀನು ನನ್ನ ಗಂಡ ಯಾವ ಥರ ಅನ್ಯಾಯ ಮೋಸ ಮಾಡೋನು ಅಂತ. ಅವನು ಕಟ್ಕೊಬಿಟ್ಟು ನಿನ್ನ ಸೊಸೆ ತಂಗೆಯ ನನಗೆ ನನ್ನ ಬಾಳ ಹಿಂಗೆ ಮುರಿತಾ ಕುಂತವ್ರಲ್ಲ, ಸರಿಯಮ್ಮ? ಹೇಳ್ತೀಯಲ್ಲ, ಒಂದೇನು ಎಂತು ಅಂತ ಒಂದು ತರಕಾರಿ ತಂದ್ಕೊಡಕ್ಕಿಲ್ಲ, ಒಂದು ಈರುಳ್ಳಿ ಬೆಳ್ಳುಳ್ಳಿ ತಂದ್ಕೊಡಕ್ಕಿಲ್ಲ. ಮನೆ ಬಂಗ ಹೆಂಗಮ್ಮ ನಡ್ದು ನಿಂಗಮ್ಮ? ಮನೇಲಿ ಈರುಳ್ಳಿ ಬೆಳ್ಳುಳ್ಳಿನೇ ಇಲ್ದಂಗೆ ಸಾಯ್ತಾ ಕುಂತೀನಿ. ಯಾವ ಕೋಳಿ ಸಾರು ಮಾಡ್ಕೊಂಡು ಎಲ್ಲಮ್ಮ ಉಣ್ಣೋದು? ಅಯ್ಯೋ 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 ಅಯ್ಯೋ, ಸರಿ ಕಣವ, ಮಾಡಿಲ್ಲ ಮುಗ್ದೇ ಹೋಯ್ತು. ಇದಕ್ಕೆ ಹಿಂಗೆ ಮಕನೋ ಹಿಂಗೆ ಗಂಟಾಕ ಮಾತಾಡಿಯ ನೀನು? ಸರಿ ಕಂತಾಕು, ನೀನು ಒಳ್ಳೆ ಸರಿ ಅದೇ ಸುಖನ. ನಾವೇನಾರ ಅಂದ ನಾನು ಏನು ಕರ್ದು ಇಕ್ಕೊಳಂಗೆ ಮಾತಾಡ್ತೀಯಲ್ಲ? ಅಯ್ಯೋ ಹಂಗಲ್ಲ ಕಣಮ್ಮ, ನಿನಂಗೆ ಅಂದಲ್ಲ ಅದಕ್ಕೆ. ಎಲ್ ತರವ ಎಲ್ ತರವಮ್ಮ, ಒಟ್ಟಿಗೆ ಇಟ್ಟಿಲ್ಲ ಜುಟುಕ್ ಮಲ್ಗೆವ ಅಂತ ಎಲ್ ತರವ ಹೇಳು. ಸರಿ ಬಿಡು ಆಯ್ತು. ಹಾಂ, ನಾನೇ ನಮ್ಮ ಅತ್ತೆ ಕೋಳಿ ಕದ್ಕೂದೀನಿ, ಬಂದ್ಬಿಟ್ಲು ಇಲ್ಲಿ ಹೋಗಿ ಚಾಡಿ ಚುಚ್ಬಿಡಕ್ಕೆ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಕೋಳಿ ಸಾರು ಮಾಡಿ, ನಾಟಿ ಕೋಳಿ ಸಾರ. ಬನ್ನಿ ಊಟ ಮಾಡ್ಕೊ ಹೋಗಿವ್ರಂತೆ. ಒಳ್ಳೆ ಮಸಾಲೆ ಹಾಕಿ ಚಂದಗನಾಗ ಮಾಡೀವ್ನಿ. ಊಟ ಮಸಾಲೆ ಹಾಕಿ ಚೆಂದಾಗಿ ಅಚ್ಚುಕಟ್ಟಾಗಿ ಮಾಡೀವ್ನಿ. ಘಮ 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 ಅಂತ ಅದು ನಿಂಗಮ್ಮ ಹೇಳಂಗೆ. ಬಂದ್ಬಿಡಿ, ಎಲ್ಲ ಊಟ ಮಾಡ್ಕೊ ಹೋಗಿವ್ರಂತೆ. ಹಂಗೆ ತಿಪ್ಪೆ ಸಮ್ಮಪ್ಪನ ಬರಲಿ ಪಪ್ಪ, ಊಟ ಮಾಡಲಿ ಅಂತ. ಸರಿ ಕಣ್ರಪ್ಪ, ಬರೋರ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರೆ, ನಮಸ್ಕಾರ.